ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಸ್ವಲ್ಪ ಹತ್ತು ನೀವು ಒಳಗೆ ಬಂದ್ರೆ ನಾನೇನು ಮಾಡಲಿ?
ಕಬ್ಬಿಗೆ ಸಮರ್ಪಕ ದರ ನೀಡಬೇಕೆಂದು ಆಗ್ರಹಿಸಿ ರೈತರ ನಡೆಸುತ್ತಿರುವ ಹೋರಾಟವನ್ನು ಹತ್ತಿ ಹೊಕ್ಕುವ ಉದ್ದೇಶದಿಂದ ಕಬ್ಬು ಕಾರ್ಖಾನೆಗಳ ಮಾಲೀಕರು ರೈತರ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ಕೃತ್ಯವೆಸಗಿದ್ದು, ಇದನ್ನು ಸಮಗ್ರ ತನಿಖೆ ಕೈಗೊಂಡು ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ರೈತ ಹೋರಾಟಗಾರ ಚಾಮರಸ ಮಾಲಿಪಾಟೀಲ್ ಅವರು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ ಒಂದು ವಾರದ ಅಧಿಕ ದಿನಗಳಿಂದ ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಬೆಂಬಲ ನೀಡುವಂತೆ ರೈತರ ಹೋರಾಟ ನಿರಂತರವಾಗಿ ನಡೆಸಲಾಗುತ್ತಿದೆ. ರಾಜ್ಯ ಸರ್ಕಾರ ಗೊಂದಲ ಸೃಷ್ಟಿಯಿಂದ ಕಬ್ಬು ಕಾರ್ಖಾನೆಗಳ ಮಾಲೀಕರ ಜೊತೆಗೂಡಿ ರೈತರ ಹೋರಾಟವನ್ನು ದಮನಿಗೊಳಿಸುವ ಕೃತ್ಯ ಇದಾಗಿದೆ. ಬಾಗಲಕೋಟೆಯ ಮುಧೋಳ ಭಾಗದಲ್ಲಿ ರೈತರು ನಡೆಸುತ್ತಿರುವ ಹೋರಾಟದಲ್ಲಿ ಕಾರ್ಖಾನೆ ಮಾಲೀಕರ ಕುಮ್ಮಕ್ಕಿನಿಂದ ದುಷ್ಕರ್ಮಿಗಳು ಕಬ್ಬು ಹೊತ್ತ 100 ಬೆಂಕಿಗಾಹುತವಾಗಿವೆ. ಅತಿವೃಷ್ಟಿ ಮಳೆಯಿಂದ ಈಗಾಗಲೇ ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ರೈತರ ನೆರವಿಗೆ ಧಾವಿಸಬೇಕಾದ ರಾಜ್ಯ ಸರ್ಕಾರ ಕಬ್ಬು ಕಾರ್ಖಾನೆಗಳ ಮಾಲೀಕರ ಜೊತೆಗೂಡಿ ರೈತರ ಕಬ್ಬು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚುವುದರ ಮೂಲಕ ರೈತರು ಮತ್ತು ಇಷ್ಟು ಆರ್ಥಿಕ ಸಂಕಷ್ಟ ಗುರಿಯಾಗುವಂತೆ ಮಾಡುವ ಕೃತ್ಯ ಅತ್ಯಂತ ಖಂಡನೀಯ.
ಮಾತಾಡಿದ ಫಲವಾಗಿ ಇವತ್ತು ಇಂಥ ಒಂದು ಗೊಂದಲ ಸೃಷ್ಟಿಯಾಗಿದೆ. ಆ ಹೋರಾಟದಲ್ಲಿ ನಮ್ಮ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯ ಮತ್ತು ನಮ್ಮ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ರು ಕೂಡ ಅವ್ರನ್ನ ಸೌಜನ್ಯಕ್ಕಾದ್ರೂ ಮಾತುಕತೆಗೆ ಕರೆದಿಲ್ಲ ಈ ಸರ್ಕಾರ. ಈ ಸರ್ಕಾರವೇ ಗೊಂದಲ ಸೃಷ್ಟಿ ಮಾಡಿ ಇವತ್ತು ರೈತರಲ್ಲಿ ಗೊಂದಲ ಸೃಷ್ಟಿ ಮಾಡಿದೆ ಮತ್ತು ರೈತರ ಬೇಡಿಕೆಯನ್ನು ಕೂಡಲೇ ಸರ್ಕಾರ ಮಾತುಕತೆ ಮುಖಾಂತರ ಈಡೇರಿಸಬೇಕು ಅನ್ನೋದು ಕೂಡ ನಮ್ದು ಒತ್ತಾಯ. ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಸುಮಾರು 5.5 ಲಕ್ಷ, 5,50,000 ಅಂದಾಜು ನಾನು ಹೇಳಿದ್ರೆ 5,50,000 ಎಕರೆಯಲ್ಲಿ ರೈತರು ಹತ್ತಿಯನ್ನು ಬೆಳೆದಿದ್ದಾರೆ. ಕಳೆದ ಬಾರಿಗಿಂತ ಈ ವರ್ಷ ಹತ್ತಿ ಬೆಳೆಯುವ ಪ್ರದೇಶ ಗಣನೀಯವಾಗಿ ಹೆಚ್ಚಾಗಿದೆ. ಆ ಕಾರಣದಿಂದ ಇವತ್ತು ಹತ್ತಿ ಮಾರುಕಟ್ಟೆಗೆ ಹೇರಳವಾಗಿ ಬರ್ತಾ ಇದೆ. ಮಳೆಗೆ ಕೆಟ್ಟರೂ ಕೂಡ ಪ್ರದೇಶ ಜಾಸ್ತಿ ಆಗಿರೋದ್ರಿಂದ ಹತ್ತಿ ಬೆಳೆ ಇವತ್ತು ಮಾರ್ಕೆಟಿಗೆ ಜಾಸ್ತಿ ಬರ್ತಾ ಇದೆ. ಈಗ ಸರ್ಕಾರದ ಬೆಂಬಲ ಬೆಲೆ 8,110 ಇದೆ. ಮುಕ್ತ ಮಾರುಕಟ್ಟೆಯಲ್ಲಿ 7,300 ಇದೆ.
ಸುಮಾರು ಒಂದು ಕ್ವಿಂಟಲ್ಗೆ 800 ರೂಪಾಯಿ ಇವತ್ತು ರೈತರು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಸರ್ಕಾರದ ಖರೀದಿ ಕೇಂದ್ರಕ್ಕೆ ರಿಜಿಸ್ಟರ್ ಮಾಡಿಸಿದಂತವರು ಸ್ಲಾಟ್ ಬುಕ್ಕಿಂಗ್ ಹೋದ್ರೆ ಅಲ್ಲಿ ಯಾರೂ ಬುಕ್ಕನೇ ಆಗ್ತಾ ಇಲ್ಲ. ಕೇವಲ 30 ಸೆಕೆಂಡ್ ಇಟ್ಟರಂತ. 30 ಸೆಕೆಂಡ್, 30 ಸೆಕೆಂಡ್ ಅಲ್ಲಿ ಇವರು ಮೊಬೈಲ್ ಹತ್ರ ಕುಂದ್ರಬೇಕು. ಕೆಲವರು ಗೊತ್ತಿದ್ದವ್ರು, ಗೊತ್ತಿರ್ಲಾರ್ದ ರೈತರು ಏನ್ ಮಾಡ್ಬೇಕು? 30 ಸೆಕೆಂಡ್ ಅಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರಿಗೆ ಮಾತ್ರ ಡೇಟ್ ಸಿಗ್ತದೆ ಅಲ್ಲಿ ಮಾರಾಟ ಮಾಡಲಿಕ್ಕೆ, ಉಳಿದವ್ರಿಗೆ ಸಿಗ್ತಾ ಇಲ್ಲ. ಮತ್ತು ಹತ್ತಿ ಬೆಳೆ ಪ್ರದೇಶ ಜಾಸ್ತಿ ಇರೋದ್ರಿಂದ ಕೇವಲ ನೀವು 30 ಸೆಕೆಂಡ್ ಸ್ಲಾಟ್ ಇಟ್ರೆ ಯಾವ ರೀತಿ ನಾವು ರೈತರು ಉಳ್ಕೋಬೇಕು? ಕೆಲವರು ಡೇಟ್ ಕೊಟ್ಟರು ರೈತ ಹೇಳ್ದ ಲಿಂಗಸೂರ್ ಅಂದ್ರೆ ದೇವದುರ್ಗ ಅಂತಾರಂತ, ದೇವದುರ್ಗ ಅಂದ್ರೆ ಲಿಂಗಸೂರ್, ಅಲ್ಲಿ ಇಲ್ಲಿ ತಿರುಗಾಡಿಸಿ ಅವ್ನ ಕೊನೆಗೆ ಅವನ ಹತ್ತಿನೇ ತಗೊಂಡೆ. ಇನ್ನು ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅದು ಗತಿ ಏನಾಗಿದೆ, ಅಲ್ಲಿ ಒಂದು 40-50 ಗಾಡಿ ಹೋದ್ರೆ ಕೇವಲ ಒಂದು ನಾಲ್ಕೈದು ಗಾಡಿಗಳು ಮಾತ್ರ ಅವನು ಸೆಲೆಕ್ಟ್ ಮಾಡ್ತಾನೆ, ಉಳಿದು ಎಲ್ಲ ರಿಜೆಕ್ಟ್ ಮಾಡ್ತಾನೆ. ಏನಿದ್ರಿಂದ ಇರ್ತಕ್ಕಂಥ ಹುನ್ನಾರ ಈ ಹತ್ತಿ ಮಿಲ್ ಮಾಲೀಕರ ಜೊತೆಗೆ ಇವರೆಲ್ಲರೂ ಶಾಮೀಲಾಗಿದ್ದಾರೆ.
ನಗರದ ವೃತ್ತ ಮಟ್ಟದಲ್ಲಿ 94 ನೌಕರರ ಬಡ್ತಿ ಪ್ರಕ್ರಿಯೆಯನ್ನು ನಡೆಸುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವುದನ್ನು ಖಂಡಿಸಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರು ನಗರದ ಜೆಸ್ಕಾಂ ಕಚೇರಿ ಮುಂದೆ ಇಂದು ಪ್ರತಿಭಟನೆ ನಡೆಸಲಾಯಿತು. ರಾಯಚೂರಿನಲ್ಲಿ 94 ನೌಕರರಿಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿ ಪ್ರಕಟಗೊಂಡು ಆಕ್ಷೇಪಣೆ ಸಲ್ಲಿಸಲು ನೀಡಿರುವ ಅವಧಿ ಮುಕ್ತಾಯಗೊಂಡಿದ್ದರೂ ಇಲ್ಲಿಯವರೆಗೂ ಅಂತಿಮ ಜ್ಯೇಷ್ಠತಾ ಪಟ್ಟಿ ಹೊರಡಿಸದೆ ಮತ್ತು ಕೆಳಹಂತದ ನೌಕರರ ಬಡ್ತಿಯಲ್ಲಿ ವಿಳಂಬ ಧೋರಣೆ ಮಾಡಿರುವುದರಿಂದ ವ್ಯಥ ಮಟ್ಟದಲ್ಲಿ ಬಡ್ತಿ ಪ್ರಕ್ರಿಯೆ ನಡೆದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಆದ್ದರಿಂದ 94 ನೌಕರರ ಬಡ್ತಿಯ ಪ್ರಕ್ರಿಯೆಯನ್ನು 7 ದಿನಗಳೊಳಗಾಗಿ ನಡೆಸುವಂತೆ ಈ ಮೂಲಕ ಕವಿ ಪ್ರಣನಿ ನೌಕರ ಸಂಘ ಮತ್ತು ಪ್ರಜಾ ಕಲ್ಯಾಣ ಸಂಸ್ಥೆಯ ಪದಾಧಿಕಾರಿಗಳು ಸೇರಿ ಈ ಹೋರಾಟ ಮಾಡಲು ಎಲ್ಲ ಪದಾಧಿಕಾರಿಗಳು ಒಮ್ಮತ ನೀಡಿರುವ ಪತ್ರವನ್ನು ಸಲ್ಲಿಸಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿ ಈಗಾಗಲೇ ಉಚ್ಚ ನ್ಯಾಯಾಲಯ ಕಲಬುರಗಿ ಅವರು ಆದೇಶ ನೀಡಿದೆ. ಈ ವಿಷಯಕ್ಕೆ 94 ನೌಕರರ ಬಡ್ತಿಯನ್ನು ನೀಡಲು ಒಪ್ಪಿ ತಮಗೆ ಆದೇಶವನ್ನು ನೀಡಿದರೂ ಕೂಡ ಬಡ್ತಿಯ ಪ್ರಕ್ರಿಯೆ ಮಾಡಿಲ್ಲ ಎಂದು ದೂರಿದರು. ಆದ್ದರಿಂದ ಕಾರ್ಯ ಮತ್ತು ಪಾಲನಾ ರಾಯಚೂರು ವೃತ್ತದಲ್ಲಿ ಹಲವು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿರುವ ಬೇಡಿಕೆಗಳನ್ನು ಹಿಂದಿನಿಂದ 15 ದಿನಗಳೊಳಗಾಗಿ ಬಡ್ತಿ ಪ್ರಕ್ರಿಯೆಯನ್ನು ಅಂತಿಮಗೊಳಿಸಲು ಆಗ್ರಹಿಸಲಾಯಿತು. 94 ನೌಕರರ ಬಡ್ತಿಯನ್ನು ನೀಡಬೇಕು, 12B ಅಡಿಯಲ್ಲಿ ಕಿರಿಯ ಅಭಿಯಂತರು ವಿ ಹುದ್ದೆಗೆ ಬಡ್ತಿ ನೀಡಬೇಕು, TLM ನೌಕರರ ಬಡ್ತಿ ನೀಡಬೇಕು, ಟೈಮ್ ಮೆಕ್ಯಾನಿಕ್ ದರ್ಜೆ 1 ಮತ್ತು 2 ಸ್ಟೇಷನ್ ಮೆಕ್ಯಾನಿಕ್ ದರ್ಜೆ 2 ಮತ್ತು 1 ಲೈನ್ ಮ್ಯಾನ್ ಮತ್ತು ಸಹಾಯಕ ಲೈನ್ ಮ್ಯಾನ್ ಹುದ್ದೆಗಳ ಬಡ್ತಿ ನೀಡಬೇಕು, ಪವರ್ ಮ್ಯಾನ್, ಕಿರಿಯ ಪವರ್ ಮ್ಯಾನ್ ಹುದ್ದೆಗಳ ಬಡ್ತಿ ನೀಡಬೇಕು. ವೃತ್ತ ಮಟ್ಟದಲ್ಲಿ ಬಾಕಿ ಇರುವ ಹುದ್ದೆಗಳು ಬಡ್ತಿ ಹಾಗೂ ಪ್ರಧಾನ ವ್ಯವಸ್ಥಾಪಕರು ನಿಗಮ ಕಚೇರಿ ಕಲಬುರಗಿಯಲ್ಲಿ ಬಡ್ತಿ ನೀಡಬೇಕಾದ ಹುದ್ದೆಗಳಿಗೆ ಬಡ್ತಿ ನೀಡಬೇಕೆಂದು ಒತ್ತಾಯಿಸಲಾಗಿದೆ. ಈ ಸಂದರ್ಭದಲ್ಲಿ ಎನ್ ವೆಂಕಟೇಶ, ಅನೇಕರು ನೌಕರರು ಇದ್ದರು.
ಅಭಿಯಂತರರು ಕಾರ್ಯ ಮತ್ತು ಪಾಲನೆ, ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ರಾಯಚೂರು. ಮನವಿ ಪತ್ರ. ರಾಯಚೂರು ವೃತ್ತ ಮಟ್ಟದಲ್ಲಿ 94ರ ಬಡ್ತಿ ಪ್ರಕ್ರಿಯೆಯನ್ನು ನಡೆಸುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವುದರಿಂದ ಹೋರಾಟ ಬಾರ್ ಮುಷ್ಕರ ಧರಣಿ ಬಾರ್ ಮಾಡುವ ಬಗ್ಗೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಗಳ ಅನ್ವಯ ಕಾರ್ಯ ಮತ್ತು ಪಾಲನೆ ವೃತ್ತ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ರಾಯಚೂರಿನಲ್ಲಿ 94 ನೌಕರರಿಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿ ಪ್ರಕಟಗೊಂಡು ಆಕ್ಷೇಪಣೆ ಸಲ್ಲಿಸಲು ನೀಡಿರುವ ಅವಧಿಯನ್ನು ಮುಕ್ತಾಯಗೊಂಡಿದ್ದರೂ ಇಲ್ಲಿಯವರೆಗೂ ಅಂತಿಮ ಜ್ಯೇಷ್ಠತಾ ಪಟ್ಟಿ ಹೊರಡಿಸದೆ ಮತ್ತು ಕೆಳಹಂತದ ನೌಕರರ ಬಡ್ತಿಯಲ್ಲಿ ವಿಳಂಬ ಧೋರಣೆ ಮಾಡುತ್ತಿರುವುದರಿಂದ ವೃತ್ತ ಮಟ್ಟದಲ್ಲಿ ಬಡ್ತಿ ಕ್ರಿಯೆಯನ್ನು ನಡೆದಿರುವುದಿಲ್ಲ. ಆದ್ದರಿಂದ ಸದರಿ 94 ನೌಕರರ ಬಡ್ತಿಯ ಪ್ರಕ್ರಿಯೆಯನ್ನು 7 ದಿನಗಳೊಳಗಾಗಿ ನಡೆಸುವಂತೆ ಈ ಮೂಲಕ ಕಾವಿಪ್ರಾಣಿ ನೌಕರರ ಸಂಘ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಕಲ್ಯಾಣ ಸಂಸ್ಥೆಗಳ ಪದಾಧಿಕಾರಿಗಳು ಸೇರಿ ಈ ಹೋರಾಟ ಮಾಡಲು ಎಲ್ಲ ಪದಾಧಿಕಾರಿಗಳು ಒಮ್ಮತದಿಂದ ನೀಡಿರುವ ಪತ್ರವನ್ನು ಸಲ್ಲಿಸಲಾಗಿತ್ತು. ಮುಂದುವರೆದು ಈಗಾಗಲೇ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಕಲಬುರಗಿ ಅವರು ಆದೇಶ ನೀಡಿರುತ್ತಾರೆ. ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ನಿಗಮ ಕಾರ್ಯಾಲಯ ಜೆಸ್ಕಾಂ ಕಲಬುರಗಿ, ಮಾನ್ಯ ತಾಂತ್ರಿಕ ನಿರ್ದೇಶಕರು ಮುಖ್ಯ ಅಭಿಯಂತರರು ವಿ ಬಳ್ಳಾರಿ ಅವರಿಗೆ ಈಗಾಗಲೇ ಸಂಘದ ಪದಾಧಿಕಾರಿಗಳು ಲಿಖಿತವಾಗಿ ಮತ್ತು ಮೌಖಿಕವಾಗಿ ಸಭೆ ಮುಖಾಂತರ ಅವರ ಗಮನಕ್ಕೆ ತಂದಿರುತ್ತೇವೆ. ಈ ವಿಷಯಕ್ಕೆ 94 ನೌಕರರ ಬಡ್ತಿಯನ್ನು ನೀಡಲು ಒಪ್ಪಿ ತಮಗೆ ಆದೇಶವನ್ನು ನೀಡುತ್ತಾರೆ. ಆದರೂ ಕೂಡ ತಾವು ಬಡ್ತಿ ಪ್ರಕ್ರಿಯೆಯನ್ನು ಮಾಡಿರುವುದಿಲ್ಲ. ಆದ ಕಾರಣ ಅಂತರ್ ವೃತ್ತ ಮತ್ತು ಅಂತರ್ ಕಂಪನಿ ವಿಭಾಗಗಳಲ್ಲಿ ಬಡ್ತಿ ನೀಡಿರುತ್ತಾರೆ. ಆದರೆ ನಮ್ಮ ರಾಯಚೂರು ವೃತ್ತದಲ್ಲಿ ಇರುವ ನೌಕರರಿಗೆ ಅನ್ಯಾಯವಾಗುತ್ತದೆ. ನೌಕರರ ಹಿತದೃಷ್ಟಿಯಿಂದ ನಮಗೆ ಹೋರಾಟ ಮುಷ್ಕರ ಧರಣಿ ಮಾಡಲು ಅನಿವಾರ್ಯವಾಗಿರುತ್ತದೆ ಎಂದು 7 ದಿನಗಳೊಳಗಾಗಿ ಅಂತಿಮ ಜ್ಯೇಷ್ಠತಾ ಪಟ್ಟಿ ಪ್ರಕಟಣೆ ಮತ್ತು ಬಡ್ತಿ ಪ್ರಕ್ರಿಯೆ ಮಾಡಬೇಕು. ಇಲ್ಲವಾದಲ್ಲಿ ಹೋರಾಟ ಮುಷ್ಕರ ಧರಣಿ ವೃತ್ತ ಕಚೇರಿ ಮುಂಭಾಗದಲ್ಲಿ ಮಾಡುತ್ತೇವೆ ಎಂದು ಮನವಿ ಸಲ್ಲಿಸಿದ್ದರೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ.
ಲೆಟರ್ ಬಂತು ಸರ್, ಸಾಹೇಬ್ರ ಇನ್ಚಾರ್ಜ್ ಇದ್ದಾಗ ಎಲ್ಲ ಏನು 94 ನೌಕರರು ವಿಡ್ರಾ ಮಾಡ್ರಿ ಅಂತ 2022 ಏಪ್ರಿಲ್ನಾಗ ಒಂದು ಲೆಟರ್. ಅದನ್ನ ನಮ್ಮ ಸ್ನೇಹಿತರು ಕೋರ್ಟಿಗೆ ಹೋಗಿ ಕೊಟ್ಟರು. ಕೋರ್ಟ್ ಬಂತು ಸರ್. 6ನೇ ತಿಂಗಳ ಕೋರ್ಟ್ ಜಡ್ಮೆಂಟ್ ಇನ್ನಾಗ GM 6ನೇ ಕೋರ್ಟ್ ಆರ್ಡರ್, 7ನೇ ತಿಂಗಳಾಗ ನಮ್ದೆಲ್ಲ ವಿಡ್ರಾ ಆಗಿತ್ತು ಸರ್. ಎಲ್ಲ ಹೋಗಿ ಮತ್ತೆ ಇವಾಗ ಈಗ ಇದು ಬರ್ತೀನ ಆ ಡೇಟಿಗೆ ಸಕ್ರಮಗೊಳಿಸ್ರಿ ಅಂತೇಳಿ ಬಂದು ಹೊಸ ಮ್ಯಾಲೆ 3 ತಿಂಗಳಾಯ್ತು. ಈಗ ಬಿಡೋದಾದ್ರೆ 2 ತಿಂಗಳಾಗ GM office 4 letter ಬರ್ದಾರೆ ಸರ್. ಯಾರಾದ್ರೂ ನ್ಯಾಯಾಂಗ ನೀಡಿದ್ರೆ ವೃತ್ತದ ಅಧೀಕ್ಷಕ ಅಭಿಯಂತರ ನೀವೇ ಜವಾಬ್ದಾರಿ ಆಗ್ತೀರಿ, ವಿಡ್ರಾ ಮಾಡಿ. ಅದೇ GS ಇಂದ ಸರ್ ಜಡ್ 3 ತಿಂಗಳಾಗ 3 ಲೆಟರ್ ಬರ್ದಾರೆ. ಇವತ್ತು ಇದು ಒಂದು ವರ್ಷ 3 ತಿಂಗಳಾದ್ರೂ ಒಂದು ಲೆಟರ್ ಇಲ್ಲ GM office ಇಂದ. ನೀವೇ ಮಾಡ್ರೆ ನಿಮಗೆ ಕೊಟ್ರೆ ಸರ್, ನೀವು ಯಾರ ಹತ್ರ ಹೋಗ್ಬೇಕು ಸರ್? ಈಗ ಪ್ರತಿ ಸಲ ನೀವೇ ಕೊಡ್ತೀರಿ ಪೋಸ್ಟಿಂಗ್ ಕೊಡ್ತೀರಿ ಜನ ಮೆಕ್ಯಾನಿಕ್, ಎಷ್ಟು ಜನ MRಗಳು ಇಲ್ಲಿಗೆ ಬಂದಿದ್ದಾರೆ ಸರ್. 2.15ರಾಗ ಅಪಾಯಿಂಟ್ಮೆಂಟ್ ಆದವ್ರು ಆಗಿ ಬಂದು ಕುಂತಲ್ಲೇ ನಮ್ಮ ರೆಗ್ಯುಲರ್ MR 2,000 ಅವ್ರು ಇನ್ನೂ ಲೈನ್ ಮನ್ನು ಇಲ್ಲ, ಈ ಕಡೆ ಇಲ್ಲ. ಈ ಎಷ್ಟು ವರ್ಷ ಅಂತ ಕಾಯ್ಬೇಕು?
ಒಂದು ಉದ್ದೇಶ. ಅದಕ್ಕೋಸ್ಕರ ಈ ಒಂದು ಸರ್ವೆ ಮನೆ ಮನೆಗೆ ಹೋಗಿ
ಬೆಂಗಳೂರಿನ ಕಾನೂನು ಸೇವೆಗಳ ಪ್ರಾಧಿಕಾರವು ರಾಯಚೂರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ವಕೀಲರ ಸಂಘದಿಂದ ನವೆಂಬರ್ 15ರಂದು ರಾಯಚೂರು ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಆರೋಗ್ಯ ಶಿಬಿರ ಮತ್ತು ಕಾನೂನು ಸಾಕ್ಷರತಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಗೌರವಾನ್ವಿತ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಎಸ್ ಶಶಿಧರ್ ಶೆಟ್ಟಿ ಅವರು ಹೇಳಿದರು. ಜಿಲ್ಲಾ ಕೋರ್ಟ್ ಸಂಕೀರ್ಣದ ಸಭಾಂಗಣದಲ್ಲಿ ನವೆಂಬರ್ 13ರಂದು ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ದೇವದಾಸಿಯರ ಸಮೀಕ್ಷೆ ಚಾಲ್ತಿಯಲ್ಲಿದೆ. ಅದರಂತೆ ದೇವದಾಸಿ ಪದ್ಧತಿಯನ್ನು ಹೋಗಲಾಡಿಸುವ ಮುಖ್ಯ ಉದ್ದೇಶದೊಂದಿಗೆ ನವೆಂಬರ್ 15ರಂದು ದೇವದಾಸಿಯರ ಸ್ಥಿತಿಗತಿ ವಿಶೇಷ ಉಪನ್ಯಾಸ ಮತ್ತು ನಾನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. ನಮ್ಮ ಮಧ್ಯೆ ಇರುವ ಅನೇಕ ಮಹಿಳೆಯರು ಮತ್ತು ವಿಶೇಷವಾಗಿ ದೇವದಾಸಿ ಮಹಿಳೆಯರಿಗೆ ಇದುವರೆಗೆ ಸರಿಯಾದ ಆಧಾರ್ ಕಾರ್ಡ್ ಇಲ್ಲ, ಕೆಲವರಿಗೆ ಪಂಡಿತರ ಚೀಟಿ ದೊರೆತಿಲ್ಲ, ಸರ್ಕಾರದ ಯೋಜನೆಗಳ ಲಾಭ ದೊರೆತಿಲ್ಲ, ಕಾನೂನು ಜ್ಞಾನದ ಕೊರತೆಯಿಂದ ಕೆಲವರು ಇದುವರೆಗೆ ಡ್ರೈವಿಂಗ್ ಲೈಸೆನ್ಸ್ ಕೂಡ ಮಾಡಿಸಿಲ್ಲ. ಹೀಗಾಗಿ ನಾವೇ ಜನರ ಬಳಿಗೆ ಹೋಗಿ ಅವರೊಂದಿಗೆ ಮಾತನಾಡಬೇಕು.
ಮಾಹಿತಿ ಬಂದರೆ ಜಾಸ್ತಿ ಜನ ಬರ್ತಾರೆ. ಕೋರ್ಟ್ನಲ್ಲಿ ಕೇಸು ನಡೆಸಿ ಗಲಾಟೆ ಮಾಡ್ಕೊಂಡು ಮಾಡ್ಬೇಕಂತಿಲ್ಲ. ಕೆಲವೊಂದು ಕೇಸ್ಗಳು, ಕೆಲವೊಂದು ಕೇಸ್ ಕೋರ್ಟ್ನಲ್ಲಿ ಆಗಬೇಕು, ನಾನು ಒಪ್ಕೊಳ್ತೇನೆ. ಆದರೆ ಈ ಪಾರ್ಟಿಷನ್ ಸೂಟ್ ಇರ್ಬೋದು, ವ್ಯಾಜ್ಯ, ಪಾಲು ವ್ಯಾಜ್ಯ ಇರ್ಬೋದು, ಕೆಲವೊಂದು ವೈವಾಹಿಕ ಸಂಬಂಧದ ವಿಚಾರಗಳ ಮ್ಯಾಟ್ರಿಮೋನಿಯಲ್ ಕೇಸ್ ಇರ್ಬೋದು, ಇವೆಲ್ಲ ಲೋಕ ಅದಾಲತ್ನಲ್ಲಿ ರಾಜಿ ಮಾಡಿಕೊಂಡು ಸಾಲ್ವ್ ಮಾಡ್ಕೊಂತ ಕೇಸು. ಆ ಇಬ್ಬರು ಪಕ್ಷಗಾರರು ಇರ್ತಾರೆ, ನ್ಯಾಯಾಧೀಶರು ಇರ್ತಾರೆ, ಅಲ್ಲಿ ಮಾತಾಡ್ಕೊಂಡು ಅವರವರಿಗೆ ಅಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ಕೋರ್ಟ್ನಲ್ಲಿ ಇಲ್ಲ. ಕೋರ್ಟ್ನಲ್ಲಿ ನಿಮ್ಮ ವಕೀಲರು ಮಾತಾಡ್ತಾರೆ, ಅವ್ರು ಕೂತ್ಕೊಂಡು ಸಾಕ್ಷಿ ಹೇಳೋದು ಬಿಟ್ರೆ ಮತ್ತೇನು ಅವ್ರಿಗೆ ನೋಡ್ಲಿಲ್ಲ, ದೂರದಿಂದ ನೋಡ್ಬೇಕು ಬಿಟ್ರೆ ಅವರ ಪಾಲುಗಾರಿಕೆ ಅಲ್ಲಿ ಕಡಿಮೆ. ಅದೇ ನಾವು ಲೋಕ ಅದಾಲತ್ ಅಥವಾ ಮೀಡಿಯೇಷನ್ ಅಲ್ಲಿ ಏನಾಗುತ್ತೆ, ಅವರೇ ಕೂತ್ಕೊಳ್ತಾರೆ, ಅವ್ರದ್ದು ಏನಿದೆ ಕಷ್ಟ ಹೇಳ್ತಾರೆ, ಅಲ್ಲಿ ಸೆಟ್ಲ್ ಆಗುತ್ತೆ. ಸೆಟ್ಲ್ ಆದ್ರೆ ಫೈನಲ್, ಅದ್ರ ಮೇಲೆ ಅಪೀಲ್ ಹಾಕ್ಲಿಕ್ಕೆ ಬರೋದಿಲ್ಲ. ಇವತ್ತು ರಾಜಿ ಆಯ್ತ ಕೇಸು ಅಲ್ಲಿ ಫೈನಲ್. ನನ್ನ ಹತ್ರ ಇನ್ಶೂರೆನ್ಸ್ ವೆಹಿಕಲ್ ಇಲ್ಲ, ಓಡಿಸ್ತಾರೆ, ಅಪಘಾತ ಆದರೆ ನಾಳೆ ಅವರಿಗೆ ದೊಡ್ಡ ಇನ್ಶೂರೆನ್ಸ್ ಮಾಡಿಸಿದ್ರೆ 1600ರಿಂದ 2000 ಒಂದು ಬೈಕಿಗೆ. ಆ 2000 ರೂಪಾಯಿ ಕಟ್ಟಿದ್ರೆ ಅಥವಾ 1600 ರೂಪಾಯಿ ಕಟ್ಟಿದ್ರೆ ನಾಳೆ ಆ ಒಂದು ಅಪಘಾತ ಆದರೆ ಅಲ್ಲಿ 15 ಲಕ್ಷ ಆಗ್ಬೋದು, 20 ಲಕ್ಷ ಆಗ್ಬೋದು, 1 ಕೋಟಿ ಆಗ್ಬೋದು. ಅದನ್ನು ಇನ್ಶೂರೆನ್ಸ್ ಕಂಪನಿಯವರು ಪೇಮೆಂಟ್ ಮಾಡ್ತಾರೆ. ಅದೇ ಆ 1600 ರೂಪಾಯಿ ಕಟ್ಟಲಿಕ್ಕೆ ಅವನಿಗೆ ಕಾನೂನಿನ ಜ್ಞಾನ ಇಲ್ಲದೋ ಅಥವಾ ಬೇರೆ ಯಾವುದೋ ರೀಸನಿಗೆ ಅವ ಕಟ್ಟಲಿಲ್ಲ ಅಂತಂದ್ರೆ ಅದು ಪರ್ಸನಲ್ ಲೈಬಿಲಿಟಿ ಆಗುತ್ತೆ, ಅವ ಕಟ್ಟಬೇಕಾಗತ್ತೆ, ಅವನ ಜೇಬು ಅಲೆಮಾರಿಯೋ ಅವ ಕಟ್ಟಬೇಕಾಗತ್ತೆ. ಸೊ ಇದು ಸಣ್ಣ ವಿಚಾರ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅನ್ನೋದು ನಮ್ಗೆ ಭಾರಿ ಸಣ್ಣ ವಿಚಾರ ಅನ್ಸುತ್ತೆ, ಬಟ್ ಅದರ ಕಾನ್ಸಿಕ್ವೆನ್ಸಸ್ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು. ಸೊ ಅದರಿಂದ ಜನರಿಗೆ ತೊಂದರೆ, ಅವ ಬಡವ ಇರ್ಬೋದು, ಅವ ಮಾಡಿದ ಒಂದು ನೆಗ್ಲಿಜೆನ್ಸ್ ಇಂದ ಅದು ಅವನ ಮನೆಯವರಿಗೆ ಕಷ್ಟ ಆಗ್ಬೋದು. ಆದ್ರಿಂದ ನಾವು ಇದು ನಾವು ನೋಡಿದ್ದು ಕಾನೂನಲ್ಲಿ ಕೋರ್ಟ್ನಲ್ಲಿ ನಾವು ನೋಡಿದ ವಿಚಾರಗಳು. ಸೊ ಆ ಒಂದು ಜನರ ಬಾಯಿಗೆ ಹೋಗಿ ಅವರ ತೊಂದರೆಗಳನ್ನ ನಿವಾರಿಸಿದ್ರೆ ಅವರಿಗೆ ಎಷ್ಟೋ ದೊಡ್ಡ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹೆಲ್ತ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ತುಂಬ ಜನ ಮಹಿಳೆಯರಿಗೆ, ಅವ್ರ ಪಾಪ ಆಸ್ಪತ್ರೆಗೆ ಹೋಗೋದೇ ಇಲ್ಲ, ಬೇರೆ ಬೇರೆ ಕಾಯಿಲೆಗಳು ಇವು ನಿಮಗೆಲ್ಲ ಗೊತ್ತಿದ್ದಾಗ ಈಗ ತುಂಬ ಮಾರಕ ಕಾಯಿಲೆಗಳಿದ್ದಾವೆ, ಕ್ಯಾನ್ಸರ್ ಇದೆ, ಅದಿದೆ. ಸೊ ಇದರ ಬಗ್ಗೆ ಐಡೆಂಟಿಫಿಕೇಶನ್, ಅರ್ಲಿ ಐಡೆಂಟಿಫಿಕೇಶನ್, ಡಿಟೆಕ್ಷನ್ ಆದಿದ್ದರೆ ಅವರಿಗೆ ಲೈಫ್ ಸೇವ್ ಮಾಡುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಮೆಗಾ ಹೆಲ್ತ್ ಕ್ಯಾಂಪ್ ಮಾಡಿ ಆರೋಗ್ಯ ಇಲಾಖೆಯ ಜೊತೆಗೆ ಸೇರಿಕೊಂಡು ಆ ದಿವಸ ನಮ್ಮ ಫಂಕ್ಷನ್ ಮುಗಿದ ನಂತರ 9:30ಗೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನಾವು ಎಲ್ಲ ಸ್ಟಾಲ್ಗಳನ್ನು ಹಾಕಿದ್ದೀವಿ. ಸ್ಟಾಲ್ಗಳು ಹಾಕುವ ಉದ್ದೇಶ ಏನಂತಂದ್ರೆ, ಪ್ರತಿ ಇಲಾಖೆಯವರಿಗೂ ನಾವು ಕೇಳಿದ್ದೀವಿ, ಆರೋಗ್ಯ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಯವರಿಗೂ ನಾವು ಹೇಳಿ ನಿಮ್ಮ ನಿಮ್ಮ ಇಲಾಖೆಯ ಸ್ಟಾಲ್ಗಳನ್ನು ಹಾಕಿ ಪ್ರತಿ ಇಲಾಖೆಯವರಿಗೂ ಅವರವ್ರದ್ದಾದ ಸ್ಕೀಮ್ಗಳಿದ್ದಾವೆ. ಈ ಸ್ಕೀಮ್ಗಳ ಬಗ್ಗೆ ಜನತೆಗೆ ಮಾಹಿತಿ ಇಲ್ಲ, ಜನರಿಗೆ ಮಾಹಿತಿ ಇರೋದಿಲ್ಲ. ಗ್ರಾಮೀಣ ಮಟ್ಟಕ್ಕೆ ಅದು ಹೋಗಲಿಲ್ಲ. ಎಲ್ಲೋ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಕಚೇರಿ, ತಾಲೂಕು ಕಚೇರಿ ಆಸುಪಾಸಿನಲ್ಲಿ ಇದೇ ಬಿಟ್ಟರೆ ಆ ಒಂದು ಗ್ರಾಸ್ ರೂಟ್ ಲೆವೆಲ್ಗೆ ಅದು ಹೋಗಲಿಲ್ಲ. ಸೊ ಅದ್ರ ಬಗ್ಗೆ ಆ ಜನರನ್ನು ನಾವು ಅಲ್ಲಿ ಕರೆಸಿ ಆ ದಿವಸ ಪ್ರತಿಯೊಂದು ಸ್ಟಾಲ್ನಲ್ಲಿ ಇರ್ತಕ್ಕಂಥ ಸ್ಕೀಮ್ಗಳಿವೆ, ಆಯಾಯ ಇಲಾಖೆಗೆ ಸಂಬಂಧಪಟ್ಟ ಸ್ಕೀಮ್ಗಳ ಬಗ್ಗೆ ಕೊಡೋದು, ಮಾಹಿತಿ ಕೊಡೋದು. ಆ ವ್ಯಕ್ತಿ ಬಂದಂಥ ವ್ಯಕ್ತಿ ಅದಕ್ಕೆ ಅರ್ಹ ಇದ್ದರೆ ಅವ ಅಲ್ಲಿ ಅರ್ಜಿ ಕೊಡ್ಬೋದು. ಅಲ್ಲೇ ನಾವು ಹೆಲ್ಪ್ ಡೆಸ್ಕು ಹಾಕಿರ್ತೀವಿ. ಸೊ ಅಲ್ಲೇ ಅರ್ಜಿ ಕೊಟ್ಬೋದು. ಅವರ ಅರ್ಜಿಯನ್ನು ತಗೊಂಡು ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟರೆ ಅವನಿಗೆ, ಅವ ಫಲಾನುಭವಿ ಆಗಿದ್ರೆ ಅವನಿಗೆ ಆ ಸೌಲಭ್ಯ ಸಿಗುತ್ತೆ. ಸೊ ಈ ಸ್ಟಾಲ್ಗಳೆಲ್ಲ ಒಂದು ಇದು 9:30ಗೆ ಸ್ಟಾರ್ಟ್ ಆಗುತ್ತೆ. 9:30ಗೆ ಸ್ಟಾಲ್ಗಳ ಉದ್ಘಾಟನೆ ಆಗಿ ಅಲ್ಲಿ ಸ್ಟಾಲ್ಗಳಲ್ಲಿ ಎಲ್ಲ ಹೋಗಿ ನಂತರ ಸ್ಟೇಜ್ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ 10 ಗಂಟೆಗೆ. ಸ್ಟೇಜ್ ಫಂಕ್ಷನ್ ಮುಗಿದ ನಂತರ ಮೂರು ಉಪನ್ಯಾಸಗಳಿದ್ದಾವೆ ಇಂಪಾರ್ಟೆಂಟ್ ಸಬ್ಜೆಕ್ಟ್ಗಳ ಬಗ್ಗೆ. ನಾವು ಇದರಲ್ಲಿ government facilities available to Devadasi woman, ಆಮೇಲೆ ಗೌರ್ಮೆಂಟ್ ಸ್ಕೀಮ್ಸ್ ಆ ದೇವದಾಸಿ ಮಹಿಳೆ ಇರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಏನಿದೆ ಅಂತ ಹೇಳಿ, ಮತ್ತು right of Devadasi woman and their struggles, ಈ ಒಂದು ವಿಷಯಗಳ ಬಗ್ಗೆ ಅಲ್ಲಿ ಮಾತಾಡುವವರಿದ್ದಾರೆ. ಅದು ಮುಗಿದ ನಂತರ ಈ ಹೆಲ್ತ್ ಚೆಕಪ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಸ್ಟೇಜ್ ಪ್ರೋಗ್ರಾಮ್ ಮುಗಿದ.